ಜಿ ಹೇಳಿ.
ಹಾ, ಬೆಳಗಿನ ಶುಭೋದಯ ಸರ್.
ಹಾ, ಶುಭೋದಯ ಹೇಳಿ ಜಿ.
ಅದೇ ಊಬರ್ ಅವರು ಸ್ಟಾರ್ಟ್ ಮಾಡವ್ರೆ ಸರ್, ಈಗ ಅದು ಕಳ್ಸಿದ್ದೀನಿ ನೋಡಿ ನಿಮ್ಗೆ.
ಹೌದಾ, ಕಳಿಸಿ ಕಳಿಸಿ.
ಆ ಊಬರ್ ಕಳ್ಸಿದ್ದೀನಿ, ರ್ಯಾಪಿಡ್ ಅದೊಂದು ಎಲ್ಲ ನಿಮ್ಮ ಮಾಧ್ಯಮದಲ್ಲಿ ಅದರ ಎತ್ಕೊಂಡು ಸರ್.
ಹಾ.
ಯಾಕೆಂದ್ರೆ ಇವ್ರುಗಳು ಬೆಳಿತಾನೆ ಅವ್ರೆ, ಸಿದ್ದರಾಮಯ್ಯನವ್ರು ಏನು ಮಾಡ್ತಾ ಇಲ್ಲ ಸರ್ ಇದ್ರ ಬಗ್ಗೆ.
ಹಾ ಹಾ ಹಾ.
ಈಗ ಏನಾಗಿದೆ ಅಂದ್ರೆ ಕೋರ್ಟ್ ಅಲ್ಲಿ ಇದೆ, ಕೋರ್ಟ್ ಅಲ್ಲಿ ಇದೆ, ಕೋರ್ಟ್ ಅಲ್ಲಿ ಇದೆ ಅಂತಾರೆ.
ಹಾ.
ಕರೆಕ್ಟ್ ಆಗಿರೋ ಲಾಯರ್ಗಳನ್ನ ಕಳಿಸ್ತಲ್ಲ ಸರ್ ಇವರು.
ಹಾ ಹಾ ಹಾ.
ಇದು ಎಲ್ಲ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಇದು.
ಹ್ಮ್ ಹ್ಮ್.
ಯಾಕೆಂದ್ರೆ ಲಾಯರ್ಗಳು ಬರ್ಬೇಕು ಇದಕ್ಕೆ.
ಹ್ಮ್ ಹ್ಮ್.
ಯಾಕೆಂದ್ರೆ ಡ್ರೈವರ್ಗಳು ದಿನ ದಿನ ಗಾಡಿಗಳು ಮಾರ್ಕತ್ತವ್ರೆ.
ಹ್ಮ್.
ಸಿದ್ದರಾಮಯ್ಯ ಸಾಹೇಬ್ರು ಮತ್ತೆ ಹೇಳಿದ್ರು ಡ್ರೈವರ್ಗಳಿಗೆ ಒಳ್ಳೇದ್ ಮಾಡ್ತೀವಿ ಒಳ್ಳೇದ್ ಮಾಡ್ತೀವಿ ಅಂತ.
ಹ್ಮ್ ಹ್ಮ್.
ಈ ಕಂಪ್ನಿಯವ್ರುಗಳು ಈಗ ಯುಎಡ್ ಕಂಪ್ನಿ ಬರ್ತೈತೆ, ಈಗ ನೆಕ್ಸ್ಟ್ ಓಲಾದವ್ನು ಸ್ಟಾರ್ಟ್ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್.
ಈಗ ಆಲ್ರೆಡಿ ಈಗ ಸಾಲ ಸಾಲ ಮಾಡಿ ಗಾಡಿಗಳು ತಗೊಂಡಿರೋ ಕಥೆನು, ಅವ್ರ ಹೆಂಡತಿ ಮಕ್ಳಿಗೂ ವಿಷ ಕುಡ್ಸಿ ಇವರು ಸಾಯ್ಬೇಕು ಡ್ರೈವರ್ಗಳು.
ಹ್ಮ್. ಇಲ್ಲ ಇಲ್ಲ, ನೀವ್ಯಾಕೆ ಡ್ರೈವರ್ಗಳು ನಮ್ಮ ರಾಜ್ಯದಲ್ಲಿ ಸಾಯ್ಬೇಕು?
ಸರ್ ಈಗ ಹಂಗೆ ಆಗಿರೋದು ಈಗ. ಯಾಕೆಂದ್ರೆ ಕೆಲವರು ಎಷ್ಟೋ ಜನ ಸ್ಟ್ರೈಕ್ ಮಾಡಕ್ಕೆ ನಿಷ್ಠಾವಂತ ನಮ್ಮ ಕರ್ನಾಟಕ ಸೇವೆಯಿಂದ ನಾವು ಮಾಡ್ತಾ ಇದ್ರು, ನಾವು ಲಂಚ ತಗೊಂಡು ಇವ್ರ ಮೇಲೆ ಸ್ಟ್ರೈಕ್ ಮಾಡ್ತಾ ಇದೀವಿ ಅನ್ಕೋತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವು ಒಬ್ರು ಡ್ರೈವರ್ಗಳಾಗಿರೋದ್ರಿಂದ ಸರ್,
ಹ್ಮ್.
ಯಾಕೆಂದ್ರೆ ದಿನ ನಮ್ಮ ಹೆಂಡತಿ ಮಕ್ಳಿಗೂ ನಾವು ಇಲ್ಲಿ ಒಂದು ಊಟ ಹಾಕಕ್ ಆಯ್ತಾ ಇಲ್ಲ ಸರ್, ಇಲ್ಲಿ ಒಂದು ದುಡಿಮೆನ ದುಡ್ಡ.
ಹೌದು ಹೌದೌದು ಹೌದು.
ಅದ್ರ ವಿರುದ್ಧವಾಗಿ ನಾವು ಹೋರಾಡಿದ್ರೆ ಇವ್ರಿಗೆಲ್ಲ ಸೂಟ್ ಕೇಸಲ್ಲಿ ದುಡ್ಡು ಕೊಟ್ಟಿಲ್ವೇನೋ ಅದಕ್ಕೆ ಸ್ಟ್ರೈಕ್ ಮಾಡ್ತಾರೆ ಅಂತಾರೆ ಜನಗಳು.
ಅನ್ನೋರು ಯಾರು ಅನ್ಕೊಳ್ಳಿ, ಅವ್ರವ್ರ ಯೋಗ್ಯತೆ ಅವ್ರವ್ರ ಬಾಯಲ್ಲಿ ಬರ್ತದೆ, ತಲೆ ಕೆಡಿಸ್ಕೊಂಬಿಡಿ. ನೀವೇನ್ ಮಾಡ್ತೀರ ನಮ್ಮ ಕರ್ನಾಟಕ ಸೇನೆಯಿಂದ ಮಾಡಿ, ನಾನು ಕೂಡ ಮಾಧ್ಯಮದ ಮೂಲಕ ಸಪೋರ್ಟ್ ಮಾಡೋಣ.
ಹಾ, ಅದೊಂದು ಸೆಟ್ಟಿಂಗ್ ಮಾಡಿ ಮಾಡಿ ಸರ್, ಅದು ರ್ಯಾಪಿಡ್ ಅದು ಮಾಡ್ಕೊಂಡು ಹಾಕಿ, ನಾನು ಗ್ರೂಪ್ ಹಾಕ್ತೀನಿ, ಮತ್ತೆ ಬೇರೆ ಗ್ರೂಪ್ಗಳಿಗೂ ಹಾಕ್ತೀನಿ ಸರ್.
ಓಕೆ.
ಅದಕ್ಕೆ ನಿಮ್ಮ ಕಡೆ.
ಅಲ್ಲ, ಏನ್ ನಮ್ಮ ರಾಜ್ಯದಲ್ಲಿ ಯಾವುದಕ್ಕೂ ಒಂದು ಬೆಲೆ ಇಲ್ಲ, ಯಾವ ವ್ಯಕ್ತಿಗಳಿಗೂ ಬೆಲೆ ಇಲ್ಲ, ಯಾವ ಸಂಘಟನೆಗೂ ಬೆಲೆ ಇಲ್ಲ ಅಂದ್ರೆ ಏನ್ ಬೇರೆ ರಾಜ್ಯದಲ್ಲಿ ನೋಡಿ ಕಲಿಬೇಕು ಸರ್ ಇವರೆಲ್ಲ.
ಹಾ ಸರ್, ಈಗ ನೋಡಿ,
ಇವ್ರ ಯೋಗ್ಯತೆ ರಾಜಕಾರಣಿಗಳು ಬೇರೆ ರಾಜ್ಯದಲ್ಲಿ ಒಂದು ಬ್ಯಾನ್ ಆಯ್ತು ಅಂದ್ರೆ ಬ್ಯಾನ್ ಆಗ್ಬೇಕದು.
ಹೌದು ಸರ್, ಹೌದು
ಇವಕ್ಕೇನ್ ಬಂದಿರೋದು ನಮ್ಮ ಕರ್ನಾಟಕದಲ್ಲಿ ಅಂತ ಸುಭದ್ರವಾದಂತ ನಮ್ಮ ಕರ್ನಾಟಕದಲ್ಲಿ ಇಂಥವರೆಲ್ಲ ಸೇರ್ಕೊಂಡು ರಾಜಕಾರಣಿಗಳು ಯಾವ್ದೇ ದರಿದ್ರ ಯಾವ್ದೇ ರಾಜಕೀಯ ಪಕ್ಷ ಬರ್ಲಿ, ಕೊನೆಗೆ ಬರೋದು ರೈತರಿಗೆ, ಆಟೋ ಚಾಲಕರಿಗೆ, ಕಟ್ಟೆ ಕಡೆ ವ್ಯಕ್ತಿಗಳಿಗೆ ಬರುವಂತ ಹೊರೆ ಅದು.
ಹೌದು ಸರ್,
ನಿಜವಾಗ್ಲೂ ರಾಜಕಾರಣಿಗಳಿಗೆ ನಾಚಿಕೆ ಆಗ್ಬೇಕು ಅವ್ರಿಗೆ.
ಸರ್ ಹೌದು ಸರ್. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಪಾಪ ನಮ್ ಡ್ರೈವರ್ಗಳಂತೂ ತಪ್ಪಿಲ್ಲ ಸರ್ ಇದರಲ್ಲಿ.
ಹ್ಮ್ ಹ್ಮ್.
ಯಾಕೆಂದ್ರೆ ಅವ್ರುಗಳು ದುಡ್ಡು ಬಂದ್ರೆ ಅವ್ರು ಮಾಡ್ತೀವಿ ಅಂತಾರೆ.
ಇಲ್ಲಿ ನೋಡಿ, ಇಡೀ ರಾಜ್ಯದಲ್ಲಿ ಫಸ್ಟ್ ಮೈಕ್ರೋ ಫೈನಾನ್ಸ್ ಬಗ್ಗೆ ಚಕರ ಎತ್ತಾನೆ ನಾನು ನಮ್ಮ ಜಿಲ್ಲೆಯಿಂದ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಡೀ ರಾಜ್ಯ 6 ತಿಂಗಳ ಹಿಂದೆನೆ ಗ್ರೂಪ್ ಮಾಡಿ ಮೈಕ್ರೋ ಫೈನಾನ್ಸ್ಗಳಿಗೆಲ್ಲ ಉಚ್ಚ ವಹಿಸಿದೀನಿ.
ಹೌದು ಹಾ ಸರ್, ಹೌದು.
ನೋಡಿದ್ವಿ. ನೀವು ಅವಾಗ
ಹಂಗಾಗಿ ಇವಾಗ ಸ್ಟೇಟ್ ಮಾಧ್ಯಮದಲ್ಲಿ ನಾವು ಮಾಡಿದ್ದು ಮೊದ್ಲು, ನಾವು ಮಾಡಿದ್ ಮೊದ್ಲು ಅಂತ ತೋರ್ಸ್ಕೊತಾರೆ. ಫಸ್ಟ್ ಸುದ್ದಿ ಮಾಡಿದ್ದೆ ಮೈಕ್ರೋ ಫೈನಾನ್ಸ್ ಬಗ್ಗೆ, ಗ್ರೂಪ್ ಎಲ್ಲ ಮಾಡಿ ಸಾರ್ವಜನಿಕವಾಗಿ ಸಹಾಯ ಮಾಡ್ದಾನೆ ನಾನು.
ಅಯ್ಯೋ
ಅಂತದ್ರಲ್ಲಿ ಈ ತರ ಈಗ ಮೈಕ್ರೋ ಫೈನಾನ್ಸ್ಗಳು ತಗೊಂಡ್ರು ಕತೆ ಏನ್ ಹೇಳಿ ಆಟೋಗಳ ಮೇಲೆ.
ಸರ್, ಎಷ್ಟೋ ಜನ ಪಾಪ ಗಾಡಿಗಳು ಮಾರಕ್ ರೆಡಿ ಅವ್ರೆ ಸರ್ ಡ್ರೈವರ್ಗಳು.
ಹಾ ಹಾ
ಡ್ರೈವರ್ಗಳಿಗೆ ವಾಚ್ಮನ್ ಕೆಲ್ಸಕ್ಕೆ, ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಟ್ಲುಗಳು ತಟ್ಟೆ ತೊಳಿತಾವ್ರೆ ಸರ್.
ಅಲ್ಲ ಕೇಳಿ, ಆಟೋ ಚಾಲಕರು ಬಸ್ರಿ ಬಾಣ್ತಿಯನ್ನ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ.
ಹೌದು
ಆ ಒಂದು ಕೃತಜ್ಞತೆ, ಈ ಯೋಗ್ಯತೆಗೆ ಶಂಕರ್ ನಾಗ್ ಅವ್ರು ಕಂಡಂತ ಕನ್ಸು ಆಟೋ ಚಾಲಕರ ಬಗ್ಗೆ.
ಹೌದು
ಇವ್ರಿಗೇನ್ ಮಾನ ಮರ್ಯಾದೆ ಬೇಡ ಸರ್ ರಾಜಕಾರಣಿಗಳಿಗೆ.
ಸರ್. ರಾಜಕಾರಣಿಗಳಿರ್ಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ನಮ್ಮ ಮೈಸೂರು ಜಿಲ್ಲೆಯವರಾಗಿ ಇಷ್ಟು ಜನ ಒಬ್ಬ ವ್ಯಕ್ತಿ ಸಂಘಟನೆಯಿಂದ ರಕ್ತದಲ್ಲಿ ಲೆಟರ್ ಬರ್ದಾರಲ್ಲ ಇರಪ್ಪ, ಅವ್ರಿಗೇನಾದ್ರು ಒಂದು ಪರಿಹಾರ ಮಾಡವ ಅಂತ ಒಂದೇ ಒಂದು ಒಂದು ಮಾನವೀಯತೆ ದೃಷ್ಟಿಯಿಂದ ಏನಾದ್ರು ಮಾಡ್ಕೊಂಡಿರೋ ಆಗಿರೋದಲ್ಲ ಸರ್ ಡ್ರೈವರ್ಗಳಿಗೆ.
ಹ್ಮ್ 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 ಸರ್, ಆ ಜಾಗದಲ್ಲಿ ಯಾವ ರಾಜಕಾರಣಿ ಇದ್ರು ಇದೇ ಕತೆ, ಅವರೇ ಅಂತ ಇವ್ರೇ ಅಂತಲ್ಲ.
ಹಾ ಹಾ
ಆಯ್ತಾ, ಅವ್ರು ರಾಜಕೀಯ ಮಾಡೋದು, ಕೆಸರಾಟ ಹೆಚ್ಚಾಡ್ಕೊಳ್ಳೋದು, ಅವ್ರ ಅಧಿಕಾರ ಉಳಿಸ್ಕೊಳ್ಳೋದು, ಇದೇ ಕತೆ ಆಗೋಯ್ತು ಹೊರತು
ಹಾ
ನಾವು ಸಾರ್ವಜನಿಕ ಕಟ್ಟೆ ಕಡೆ ವ್ಯಕ್ತಿಗಳಿಗೆ, ಒಬ್ಬ ಉದ್ಯಮಿದಾರರಿಗೆ, ಕಾರ್ಮಿಕರಿಗೆ, ಯಾವುದೇ ರೀತಿ ಅಂತ ಯಾವುದೇ ಇಲಾಖೆಯವರೇ ಇರ್ಲಿ, ಪ್ರೈವೇಟ್ ಅಲ್ಲಿ ಯಾರಿಗೂ ಕೂಡ ಸಪೋರ್ಟ್ ಮಾಡದಂತ ದರಿದ್ರಗಳು ಬಂದ್ಬಿಟ್ಟಿದೆ ರಾಜಕಾರಣಿಗಳಿಗೆ.
ಹಾ ಅಲ್ಲ ಸರ್, ಓಟ್ ಹಾಕ್ಬಿಟ್ಟಿದ್ರು ನಾವುಗಳು ಜನಗಳು.
ಕೋಟಿ ಕೋಟಿ ಮಡಿಕೊಂಡು ನೋಡಿ, ನಿನ್ನೆ ಕೋಟಿ ಕೋಟಿ ಮಡಿಕೊಂಡಿರೋರು ನಿನ್ನೆ ಎಲ್ಲ ಮೈಸೂರಲ್ಲಿ
ಹಾ ಇದು ಕಳ್ಸಿರಲ್ಲ, ನೋಡ್ದೆ ರೆಕಾರ್ಡಿಂಗ್ ನೋಡ್ದೆ. ಹಾ ಹೌದು ಹೌದು ಹೌದು
ಸಿಸಿಬಿಗೆ ಅರೆಸ್ಟ್ ಆಗೋರೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ಇನ್ನು ಯಾರು ಏನು ಅಂತ ಗೊತ್ತಾಗಿಲ್ಲ, ಆಗಿದೆ ಅಂತ ಸಾರ್ವಜನಿಕವಾಗಿ ತಿಳ್ಕೊಂಡೆ.
ಹಾ ಹಾ
ಇವತ್ತು ನಾವು ಟ್ಯಾಕ್ಸ್ ಕಟ್ ಸಾಯ್ತಾ ಇದೀವಿ, ಈ ನನ್ನ ಮಕ್ಳು ಸೂಟ್ ಕೇಸ್ ಸೂಟ್ ಕೇಸ್ ಮಡಿಕೊಂಡು ಸಾಯ್ತಾವ್ರಲ್ಲ.
ಹೌದು ಹೌದು ಸರ್. ಏನಾಗೈತೆ ಅಂದ್ರೆ ಇಲ್ಲಿ ಅವರು
ಮಾಮೂಲಿ ನಾವು ಸಾರ್ವಜನಿಕರು ಬಡ ಬಗ್ರು ಟ್ಯಾಕ್ಸ್ ಕಟ್ ಸಾಯ್ತಾ ಇದೀವಿ, ಒಂದ್ ಸೋಪ್ ಮೇಲೂ ಟ್ಯಾಕ್ಸ್ ಕಟ್ತಾ ಇದೀವಿ, ಚಿನ್ನದ ಮೇಲೂ ಟ್ಯಾಕ್ಸ್ ಕಟ್ತಾ ಇದೀವಿ. ಇವರು ಕಾಳ ಸಂತೆಯಲ್ಲಿ ಹಣ ಮಾಡ್ಕೊಂಡು ಮೈಕ್ರೋ ಫೈನಾನ್ಸ್ಗಳಿಗೆಲ್ಲ ಕರ್ನಾಟಕದಲ್ಲಿ ಬಿಟ್ಕೊಂಡು ಬೇರೆ ರಾಜ್ಯದ ಮೈಕ್ರೋ ಫೈನಾನ್ಸ್ಗಳಿಗೆ ಏನಾಗಿದೆ ಸರ್ ನಮ್ ಸುಭಿಕ್ಷ ಕರ್ನಾಟಕಕ್ಕೆ?
ಆದ್ಯತೆ ಅಂಬೇಡ್ಕರ್ಗೆ ಮತ್ತೆ ಗಾಂಧೀಜಿ ಅವ್ರಿಗೆಲ್ಲ ಹಾರ ಹಾಕ್ಬಿಡೋರು, ಅವ್ರು ಜನಪರವಾಗಿ ಕೆಲಸ ಮಾಡ್ತೀವಿ ಅಂತಾರೆ.
ಅವ್ರು ಮಾಡುವಂತ ಸಾಧನೆಗಳು, ಅವ್ರು ಕೊಟ್ಟಂತ ಉದ್ದೇಶಗಳನ್ನ ಇವ್ರು ಮಾಡ್ಬಿಟ್ರೆ ಸಾಕು, ನಮ್ ದೇಶ ಉದ್ಧಾರ ಆಗೋಗ್ತದೆ.
ಎಲ್ಲೈತೆ ಸರ್? ಹೌದು. ಅಯ್ಯೋ, ಬರೀ ಅಂಬೇಡ್ಕರ್ ಅವ್ರು ಮಾಡೋದಲ್ಲ ಸರ್, ಪಾಪ ಆ ವ್ಯಕ್ತಿ ಮಾಡಿರೋ ಕೆಲಸ ಇವ್ರು ಕಾಲ್ ಭಾಗ ಮಾಡ್ಬಿಡ್ಲಿ ಸರ್, ನಮ್ ದೇಶ ಎಲ್ಲ ಇರುತ್ತೆ.
ಇಲ್ಲಿ ಅಧಿಕಾರಿಗಳು, ರಾಜಕಾರಣಿಗಳು ಶಾಮೀಲಾಗಿ ಕೊಟ್ಟಂತ ಅನುದಾನಗಳನ್ನ, ವಾಲ್ಮೀಕಿ ಅನುದಾನ ಆಗಿರ್ಬೋದು, ಬೇರೆ ಯಾವುದೇ ಒಂದು ಜನಾಂಗದ ಅನುದಾನಗಳನ್ನ ತಿನ್ಕೋತಾರೆ.
ಹಾ ಹೌದು, ಪ್ರತಿಯೊಂದು ಜಾತಿನೇ ಆಗಿದೆ ಸರ್. ಹಾ
ಕೇಂದ್ರದಿಂದ ಕೊಟ್ಟಿಲ್ಲ ಅಂತ ಆಮೇಲೆ ಸಾಯೋದು ಅಲ್ಲ.
ಎಲ್ಲ ಜಾತಿ ಜಾತಿಗಳ ಮಧ್ಯೆ ಇವ್ರುಗಳು ಒಡಕ್ ತಂದು ಈಗ ನೋಡಿ, ಈಗ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಾ ಜಾತಿಯವರು ಒಂದೇ ಇದ್ರು ಪಾಪ, ಎಲ್ಲಾರು ಪಾಪ ಇವತ್ತು ದಿನ ಸಾಯ ಮಟ್ಟಕ್ಕೆ ಮಾಡ್ಬಿಟ್ರಲ್ಲ, ಅದೇ ಸರ್ ಬೇಜಾರು ನಮ್ಮ ಡಿಪಾರ್ಟ್ಮೆಂಟ್ ನ.
ಹ್ಮ್ ಹ್ಮ್ ಹೌದೌದೌದು. ಈಗ ನೋಡಿ, ಆಟೋ ಚಾಲಕರು ಇವಾಗ ಯಾವ್ದೋ ಒಂದ್ ಸಣ್ಣ ಹಳ್ಳಿ ನೋಡಿ ಆಟೋ ಚಾಲಕರು ಎಲ್ಲ ಸಮಾನತೆಯಿಂದ ಜಾತಿಯಿಂದ ಚೆನ್ನಾಗಿರ್ತಾರೆ.
ಎಲ್ಲಾ ಜಾತಿಯವರು ಒಂದೇ ಹಾ,
ಈ ಬೇವರ್ಸಿ ರಾಜಕಾರಣಿಗಳು ಬಂದ್ಬಿಟ್ಟು ಏನ್ ಮಾಡ್ತಾರೆ, ಆಟೋ ಚಾಲಕರಿಗೂ ಒಂದು ಜಾತಿ ತಗೊಂಬರ್ತಾರೆ, ಆಯ್ತಾ, ವೋಟಿಂಗ್ಗೋಸ್ಕರ.
ಹೌದು ಹೌದು ಹೌದು
ಓಲಿ ಏನ್ ಮಾಡಿದ್ರಿ ನೀವು ಆಟೋ ಚಾಲಕರಿಗೆ? ಏನ್ ಮಾಡಿದ್ರಿ ನೀವು ಇಡೀ ರಾಜ್ಯದಲ್ಲಿ?
ಸರ್. ನಮ್ಮಿಂದ ಅಲ್ವಾ ಸರ್ ಇವ್ರುಗಳು ಬೆಳೆದಿರೋದು?
ಹ್ಮ್
ನಮ್ಮನ್ನ ಇವತ್ತೊಂದಿನ ತುಳಿಯೋ ಮಟ್ಟಕ್ಕೆ ಆಗ್ಬಿಟ್ರಲ್ಲ, ಅದೇ ಸರ್ ಬೇಸರ. ಒಂದ್ ಬೈಕ್ ಕಟ್ಟೋದ್ರಿಂದ ಹಿಡಿದು ಒಂದ್ ಪಾಂಪ್ಲೆಟ್ ಅಂಟೆವರೆಗೂ ಒಂದು ರಾಜಕಾರಣಿ ಬಗ್ಗೆ ಯಾರೋ ಏನೇ ಕೇಳಿದ್ರು ನಮ್ಮವ್ರು ಕಣಪ್ಪ.
ಹ್ಮ್ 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 ಅಲ್ಲ, ಮೈಕ್ ಹಾಕೊಂಡು ಹಗ್ಲು ರಾತ್ರಿ ಇಲ್ದಂಗೆ ಸಾರ್ತಿರ್ಲಿಲ್ಲ ಸರ್.
ಹಾ,
ಅವ್ರು ಕೊಡೋ ಕಾಸು ಎಷ್ಟೇ ಕೊಡ್ಲಿ, ನಮ್ಮ ರಾಜಕೀಯ ವ್ಯಕ್ತಿ ಬೇಕು ಅಂತ.
ಹೌದು
ಅದ್ ಯಾವ್ದೇ ದರಿದ್ರ ಪಕ್ಷಗಳಾಗ್ಲಿ.
ಸರ್. ಈಗ ಗ್ರಾಮ ಗ್ರಾಮ ಜಿಲ್ಲೆಗಳಿಗೂ ಸಹಿತ ಬೈಕ್ ಟ್ಯಾಕ್ಸಿ ಬಂದ್ಬಿಟ್ಟೈತೆ ಸರ್ ಈಗ.
ಹಾ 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 ಹಾ
ಪಾಪ ಸೀಟ್ ಹೊಡೆಯೋ ಗಾಡಿಗಳು ಅವ್ರದ್ದು ಕತೆ ಏನು ಸರ್ ನಮ್ಮ ಹಳ್ಳಿ ಜನಗಳದ್ದು.
ಹೌದು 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 ವಿನಯ್.
ಅಂತವ್ರ ಬಾಯಿಗೂ ಮಣ್ಣು ಹಾಕ್ಬಿಟ್ರಲ್ಲ ಸರ್.
ಹೌದು, ಅದ್ರಲ್ಲಿ ಅರ್ಧ ಪೊಲೀಸ್ ಇಲಾಖೆಯವ್ರ ಕಾಟ.
ಹೌದು
ಆಯ್ತು, ಮುಖ್ಯವಾಗಿ ಈಗ ಎಲ್ಲಾ ಕಡೆನೂ ಈಗ ಎಲ್ಲ ಹಿಡಿದು ಹಿಡಿದು ಫೈನ್ ಹಾಕ್ತವ್ರೆ.
ಸರ್. ಪೊಲೀಸ್ ಇಲಾಖೆಯಲ್ಲಿ ಸ್ವಲ್ಪ ಜನ ಒಳ್ಳೆಯವರು ಇದ್ದಾರೆ, ಹಳಬ್ರುಗಳು ಮಾನವೀಯತೆಯಿಂದ ಪಾಪ ಇದ್ ಮಾಡ್ತಾರೆ.
ಅದು ಒಳ್ಳೆಯವ್ರು ಇದಾರೆ, ಬಟ್ ಸರ್ಕಾರ ಹೇಳ್ದಂಗೆ ಕೇಳ್ಬೇಕಲ್ಲ ಅವ್ರುನು. ಯಾವ್ದೇ ಸರ್ಕಾರ ಬರ್ಲಿ ಅವ್ರು ಹೇಳ್ದಂಗೆ ಕೇಳ್ಬೇಕಲ್ಲ ಪೊಲೀಸ್ ಇಲಾಖೆಯವ್ರುನು.
ಹೌದು ಹೌದು ಹೌದು.
ಆಯ್ತಾ, ಇಷ್ಟು ಕಲೆಕ್ಷನ್ ಬರ್ಬೇಕು ನಮ್ಗೆ ಸರ್ಕಾರಕ್ಕೆ ಅಂದ್ರೆ ಅವ್ರು ಮಾಡ್ಲೇಬೇಕು. ಏನ್ ಮಾಡಕ್ಕಾಗತ್ತೆ?
ಏನ್ ಮಾಡ್ತೀರಾ ಸರ್ ಪಾಪ ಅವರು.
ಹೋರಾಟ ಮಾಡಿದ್ರೆ ಆಟೋ ಇಲ್ದಿದ್ದೆಲ್ಲ ಡಾಕ್ಯುಮೆಂಟ್ರಿ ಕೇಳ್ತಾರೆ.
ಸರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೂ ಒಳ್ಳೆಯವ್ರನ್ನಾಗಿರಕ್ ಬಿಟ್ಟಿಲ್ಲ ಸರ್ ಕೆಲವ್ರನ್ನ ಪಾಪ.
ಹೌದು,
ಅವರು ಪಾಪ ಎಷ್ಟೋ ಜನ ಅವರು ಹೇಳ್ಕೊಳಕ್ ಆಯ್ತಿಲ್ಲ, ನಾವ್ ಹೇಳ್ಕೊತಾ ಇದೀವಿ.
ಗೊತ್ತು ಗೊತ್ತು ನಮ್ಗೆ ರಾಜಕೀಯ ವ್ಯವಸ್ಥೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇವತ್ತು ಅದಕ್ ನಾನೇ ಒಂದು ಕಾರಣ.
ಹೌದು
ನನ್ನ ಕೂಡ ಇವತ್ತು ಆ ಮಟ್ಟಕ್ಕೆ ಇವತ್ತು ಮಾಡಿದ್ರೆ ಮಾಧ್ಯಮದವ್ರನ್ನು ಕೂಡ.
ಹೌದು ಸರ್.
ಆಯ್ತಾ, ಇವತ್ತು ಎಲ್ಲ ರಾಜಕೀಯ ಮಾಡ್ಕೊಂಡು ನಮ್ನು ಬೇರೆ ಬೇರೆದಕ್ಕೆಲ್ಲ ಸಿಗಿಸ್ಕೊಂಡು ನಮ್ನ ರಾಜಕೀಯ ಒತ್ತಡ ಇದೆ ಅಂತ ಪೊಲೀಸ್ ಇಲಾಖೆ ಒಳ್ಳೆ ಅಧಿಕಾರಿಗಳಿದ್ದಾರೆ, ಏನ್ ಪ್ರಯೋಜನ?
ಹೌದು
ಈ ರಾಜಕಾರಣಿಗಳಿಗೆ ಅಧೀನರಾಗಿ ಕೆಲಸ ಮಾಡುವಂತ ಹಣೆ ಬರ ಬಂದ್ಬಿಟ್ಟಿದೆ ಇವತ್ತು ನಮ್ಮ ರಾಜ್ಯದಲ್ಲಿ.
ಗುಲಾಮ್ರಾಗ್ಬಿಟ್ಟಿದ್ವಿ ಸರ್ ನಾವು, ಬ್ರಿಟಿಷ್ ಗುಲಾಮರಾಗಿಲ್ಲ.
ರಾಜಕಾರಣಿಗಳು ಗುಲಾಮರಾಗ್ಬಿಟ್ಟಿದೆ ನಮ್ಮ ದೇಶದಲ್ಲಿ.
ಹೌದು
ಅದ್ ಯಾವ್ದೇ ರಾಜಕೀಯ ಪಕ್ಷ ಇರ್ಲಿ, ರಾಜ್ಯ ಇರ್ಲಿ, ಕೇಂದ್ರ ಇರ್ಲಿ ಅಲ್ವೇ?
ಹೌದು
ಅದರಲ್ಲೂ ಒಂದು ಅಲ್ಲ ರೀ, ಕರ್ನಾಟಕದಲ್ಲಿ ಒಂದು ಆಟೋ ಚಾಲಕ ಸುಭಿಕ್ಷವಾಗಿ ಇರಕ್ ಆಗ್ತಿಲ್ವಲ್ರಿ?
ಹೌದು ಸರ್. ನೋಡಿ ಸರ್, ಯಾವ ತರ ನಮ್ಮ ಕರ್ನಾಟಕ ಸೇನೆಯಿಂದ ನಾವು ರಕ್ತದಲ್ಲಿ ಒಬ್ಬ ಜಿಲ್ಲಾಧ್ಯಕ್ಷ ಲೆಟರ್ ಬರ್ದವ್ರೆ ಅಂದ್ರೆ ಅದು ಯಾವ ಮಟ್ಟಕ್ಕೆ ಹೋಗ್ಬೇಕು ಇವ್ರುಗಳು, ಯಾವ ಮಟ್ಟದಲ್ಲಿ ಅದನ್ನ ಕೇರ್ಲೆಸ್ ಆಗಿ ತಗೊಂಡವ್ರೆ.
ಹ್ಮ್ ಹ್ಮ್ ಹೌದು ಹೌದು
ಸೀಮೆಣ್ಣೆ ಹಾಕೊಂಡ್ ಸ್ವತ್ತವ್ರು ಇಲ್ಲಿ ಬೆಲೆ ಇಲ್ಲ ಅಂದ್ರೆ ಮನುಷ್ಯನ ಜೀವಕ್ಕೆ ಬೆಲೆ ಇಲ್ಲ ಇಲ್ಲಿ.
ಹೌದು. ಅವ್ರೇನಿದ್ರು ಅವ್ರಿಗೆ ಬೇರೆ ಬೇರೆ ಹೊರ ರಾಜ್ಯದ್ದು ಮೈಕ್ರೋ ಫೈನಾನ್ಸ್ಗಳಿಗೆ ಸಪೋರ್ಟು, ಹೊರ ರಾಜ್ಯದ ಒಂದು ಕೇಳ್ಪಟ್ಟೆ ಈಗ ಬೇರೆ ಬೇರೆ ಅಧಿಕಾರಿಗಳ ಕಾಳಸಂತೆ ಹಣದಿಂದ ಇವತ್ತು ಮೈಕ್ರೋ ಫೈನಾನ್ಸ್ ಅಂತ ನಡೀತಾ ಇರೋದು.
ಹಾ ಹಾ ನೋಡಿ ಸರ್.
ಲೆಕ್ಕ ಹಾಕೊಳ್ಳಿ. ವೈಟ್ ಮನಿ ಮಾಡ್ಕೊಳಕ್ಕೆ ಇವತ್ತು ಹಳ್ಳಹಳ್ಳಿಲಿ ಬನ್ನಿ, ನಮ್ಮ ಬನ್ನೂರಲ್ಲಿ ಹಳ್ಳಹಳ್ಳಿಲಿ ಕೆಲ್ಸಕ್ಕೆ ಬಾರದು ಮೈಕ್ರೋ ಫೈನಾನ್ಸ್ ಅಲ್ಲಿ ಯಾರು ಕೇಳ್ತಾರ್ರಿ ಅದನ್ನ? ತಾಲೂಕು ಆಡಳಿತ ಯಾರು ಕೇಳುತ್ತೆ?
ಹೌದು ಸರ್.
ಜಿಲ್ಲಾಡಳಿತ ಯಾರು ಕೇಳ್ತಾರೆ?
ಅನ್ನೋ ಮಟ್ಟಿಗೆ ಆಗ್ಬಿಟ್ಟಿದೆ ಇವತ್ತು.
ಪಾಪ ಬಡವರು ರೈತರು ಸಾಯ್ತವ್ರೆ ಸರ್.
ಹೌದು ವಿನಯ್ ಅವರ, ಅದಕ್ಕಾಗಿ ಇವತ್ತು
ನಮ್ಗೆ ಅನ್ನ ಹಾಕ ಸರ್, ನಮ್ಗೆ ಮೊದಲನೇ ದೇವ್ರು ಅನ್ನ ಹಾಕ ರೈತನ್ನೇ ಇಲ್ಲಿ ಇವತ್ತು ದಿನ ವಿಷ, ಅವನು ಗಿಡದಲ್ಲಿರೋ ವಿಷ ಹುಳಗಳು ಸಾಯ್ತಲ್ಲ, ಅದನ್ ಕುಡ್ದ ಪಾಪ ರೈತರು ಸಾಯ್ತವ್ರ, ಅವ್ರನ್ನ ಉಳಿಸಿದ್ರೆ ಸಾಕು ಸರ್ ಅನ್ನ ಹಾಕ ಸರ್.
ಹೌದೌದು ಹೌದು. ಈಗ ಜಮೀನ್ಗೆ ವ್ಯವಸಾಯ ಮಾಡಕ್ಕೆ ಮೈಕ್ರೋ ಫೈನಾನ್ಸ್ ಅಲ್ಲಿ ಸಾಲ ಮಾಡ್ತಾನೆ, ಬ್ಯಾಂಕ್ ಅಲ್ಲಿ ಸಾಲ ಮಾಡ್ತಾನೆ, ಅವ್ರ ಮನೆ ಮುಂದೆ ಹೋಗಿ ಜಪ್ತಿ ಮಾಡ್ತಾರೆ.
ಹೌದು,
ಇವ್ರಿಗೆಲ್ಲ ಯಾರ್ರೀ ಪರ್ಮಿಷನ್ ಕೊಟ್ಟಿದ್ದು?
ಪಾಪ ಅನ್ನ ಹಾಕ ನಮ್ಗೆ ದೇವ್ರಿಗೆ ಬೆಲೆ ಇರೋಲ್ಲ ಸರ್.
RBI ಐತೆ ಅನ್ಬಿಟ್ಟು, RBI ಐತೆ ಅನ್ಬಿಟ್ಟು ಇಲ್ದಿರೋ ರೂಲ್ಸ್ ಎಲ್ಲ ಇವರು ಮಾಡ್ಕೊಂಡು ಇವತ್ತು ಹಳ್ಳಹಳ್ಳಿ ಮೈಕ್ರೋ ಫೈನಾನ್ಸ್ ದಂಧೆ ಮಾಡ್ತಾರಲ್ಲ ಇವರು.
ಯಾಕಂದ್ರೆ ಸರ್ ಪಾಪ ರೈತರು ಸಾಯ್ತವ್ರೆ, ರೈತರು ಮಕ್ಕಳು ಇವತ್ತಿನ ದಿನ ಬೀದಿ ಪಾಲಾಯ್ತವ್ರೆ ಅಂತ ಕತೆ ಏನು ಸರ್?
ಫಸ್ಟ್ ಅದೇ ಏನ್ ಗೊತ್ತಾ, ರಾಜಕಾರಣಿಗಳು ಕಾಳಸಂತೆ ಹಣಗಳು ಮಾಡ್ಕೊಂಡಿದಾರಲ್ಲ, ಅವ್ರ ಚೇಲಾಗಳು ಅವ್ರು ಮಾತ್ರ ಇವತ್ತು ಸುಭಿಕ್ಷ ಆಗಿರೋದು. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರಾಜಕೀಯ ಪಕ್ಷ ಬಂದ್ರು ಇದೇ ಕತೆ.
ಸರಿ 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 ಸರಿ
ಓಕೆ, ಒಳ್ಳೇದಾಯ್ತು. ಈಗ ತಾವು ಕಳಿಸಿ ಆಡಿಯೋನೆಲ್ಲ ವಿಡಿಯೋನೆಲ್ಲ ನಾನು ಸುದ್ದಿ ಮಾಡ್ತೀನಿ ಇದನ್ನ ಆಡಿಯೋನ.
ಸರ್. ಪಾಪ ಡ್ರೈವರ್ಗಳು, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ನಿಷ್ಠಾವಂತ ಆಫೀಸರ್ಗಳು ಅಂತವ್ರೆಲ್ಲ ಬದುಕ್ಲಿ, ರೈತರು ಬದುಕ್ಲಿ ಸರ್, ರೈತರು ಬದುಕ್ಲಿ.
ಹೌದೌದು ಸರ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರು ಹೇಳ್ಕೊಳ್ಳೋದಕ್ಕೆ ಆಗ್ತಿರೋಂಥ ಸಮಸ್ಯೆಗಳಿದೆ ಆಯ್ತಾ, ನಮಗ್ ಗೊತ್ತು, ನಾನು ಕೂಡ ಹಲವಾರು ಕಡೆ ಸುದ್ದಿ ಮಾಡಿದೀನಿ.
ಹೌದು ಸರ್, ಹೌದು ಸರ್. ಪಾಪ ಹಳಬ್ರುಗಳು ಎಷ್ಟೋ ಜನ ಅವ್ರ, ಹಾ,
ಹಂಗಾಗಿ ಎಲ್ಲ ರಾಜಕೀಯಕ್ಕೆ ಇವತ್ತು ತಲೆ ಬಗ್ಗಿ ಕೆಲಸ ಮಾಡುವಂತ ಸಮಸ್ಯೆ ಆಗ್ಬಿಟ್ಟಿದೆ.
ಎಷ್ಟೋ ಜನ ಇನ್ಸ್ಪೆಕ್ಟರ್ಗಳು ಎಷ್ಟು ಬೆಲೆ ಕೊಟ್ಟು ಮಾತಾಡ್ತಾರೆ ಗೊತ್ತಾ ಸರ್?
ಹೌದೌದು, ಅವ್ರ ಕಷ್ಟ ಗೊತ್ತ್ರಿ.
ನಿಷ್ಠಾವಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತವ್ರೆ.
ಯಾವನೋ 4 ಜನ ಇರ್ತಾರಲ್ಲ ಅವರು ರಾಜಕೀಯ ಚೇಲಾಗಳ ತರ ಕೆಲಸ ಮಾಡ್ತಾರೆ ಹೊರತು ಎಲ್ಲಾರು ಮಾಡಲ್ಲ.
ಹೌದು ಸರ್, ಹೌದು.
ಒಳ್ಳೇದಾಯ್ತು, ಕಳ್ಸ್ಕೊಡಿ ವಿಡಿಯೋ, ಸುದ್ದಿ ಮಾಡ್ತೀನಿ.
ಹಾ, ಅದೇ ಕಳ್ಸಿದ್ದೀನಿ ಸರ್, ಒಂದು ಪೋಸ್ಟ್ ಕಳ್ಸಿದ್ದೀನಿ.
ಓಕೆ ಓಕೆ,
ಅದು ನಮ್ಮ ಅದೇ ಹಳೆ ವಿಡಿಯೋ ಜೊತೆಗೆ ಒಂಚೂರು ರೆಕಾರ್ಡಿಂಗ್ ಮಾಡ್ಬಿಡಿ ಸರ್ ಅಷ್ಟೇ.
ಖಂಡಿತ ಸರ್, ಪ್ರಚಾರ ಮಾಡ್ತೀನಿ. Thank you.
Thank you sir, thank you.
Okay.